Petrol diesel ದರ ಏರಿಕೆಗೂ ಚುನಾವಣೆಗೂ ಸಂಬಂಧ ಇಲ್ಲ. ಈ ಮೊದಲು ಬೇರೆ ರಾಜ್ಯಗಳಲ್ಲಿ ತೈಲ ದರ ಹೆಚ್ಚಿತ್ತು, ಸರಿದೂಗಿಸುವ ಕಾರಣಕ್ಕೆ ದರ ಹೆಚ್ಚಳ ಮಾಡಿದ್ದೇವೆ ಅಂತ ಸಿಎಂ ಹೇಳಿದ್ದಾರೆ. 2021ರಲ್ಲಿ ಪೆಟ್ರೋಲ್ಗೆ 35% ತೆರಿಗೆ ಇತ್ತು, ಡೀಸೆಲ್ಗೆ 24% ತೆರಿಗೆ ಇತ್ತು. ಈಗ ತೆರಿಗೆ ಹೆಚ್ಚಳಕ್ಕೆ ಬಿಜೆಪಿ ಕಾರಣ ಅಂತ CM Siddaramaiah ಹೇಳ್ತಾ ಇದ್ದಾರೆ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗಲೂ ತೈಲ ಬೆಲೆ ಏರಿಕೆ ಮಾಡಿದ್ರು. ಈಗ ಕುಮಾರಸ್ವಾಮಿ ತೈಲ ಬೆಲೆ ಇಳಿಕೆ ಬಗ್ಗೆ ಕೇಂದ್ರವನ್ನ ಕೇಳಿ ತೈಲ ಬೆಲೆ ಏರಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ CM Siddaramaiah.
6 15ನೇ ತಾರೀಕಿನಿಂದ ಜಾರಿಗೆ ಬಂದಿದೆ. 3 ರೂಪಾಯಿ ಹೆಚ್ಚು ಮಾಡಿರೋದು. 15 ಯಾವತ್ತು? ನಿನ್ನೆಯಿಂದ ಹೆಚ್ಚು ಮಾಡಿದ್ದೀವಿ. ಅದು ಈಗ 102 ರೂಪಾಯಿ 86 ಪೈಸೆ ಆಗಿದೆ. 99.85ರಿಂದ 102 ರೂಪಾಯಿ 86 ಆಗಿದೆ. ತಮಿಳುನಾಡಿನ ಸಮ ಆಗಿದೆ. ಕಾಸರಗೋಡು ಯಾವ ರಾಜ್ಯ ಅದು? ಕೇರಳ. 106 ರೂಪಾಯಿ 66 ಪೈಸೆ. ಅನಂತಪುರ ಯಾವ ರಾಜ್ಯ ಅದು? ಆಂಧ್ರ. ಅದರಲ್ಲಿ 109.44. ಹೈದರಾಬಾದ್ ತೆಲಂಗಾಣ 107 ರೂಪಾಯಿ 44 0. ಮಹಾರಾಷ್ಟ್ರ ಕಾಗಲ್ 104.46. ನಾವು ಕಡಿಮೆ ಇದ್ದೀವೋ ಜಾಸ್ತಿ ಇದ್ದೀವೋ? ಹಾಂ, ಕಡಿಮೆ ಇದ್ದೀವಿ. ಮತ್ತು 3 ರೂಪಾಯಿ ಹೆಚ್ಚು ಮಾಡೋದಕ್ಕೆ ಚುನಾವಣೆಗೆ ಮಾಡಿಬಿಟ್ರು ಅಂತ ಹೇಳಿದ್ರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.